ಇಷ್ಟು ಮೃದುವಾಗಿ ಇಷ್ಟು ಸಾಫ್ಟಾಗಿ ಮಾಡುವಂಥ ಪಡ್ಡು ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಬೇಕಾಗಿರುವಂಥ ಎರಡು ಥರದ ಚಟ್ನಿನೂ ಕೂಡ ತುಂಬಾ ಅದ್ಭುತವಾಗಿ ಇಷ್ಟು ಕ್ರಿಸ್ಪಿಯಾಗಿ ಬರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ, ಹಾಗೆ ಎಲ್ಲೂ ಕೂಡ ಸ್ಕಿಪ್ ಮಾಡಿದ್ದೀರಾ ಈ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಸೊ ಬನ್ನಿ, let's start.
Channel ನೀವು ಹೊಸಬರಾಗಿದ್ರೆ ಏನು ಮಾಡಬೇಕು, ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ತಪ್ಪದೆ ಬೆಲ್ಲೈಕಾನ್ನ ಕೂಡ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸೊ ಇವಾಗ ನಾನು ಏನು ರೆಸಿಪಿ ಮಾಡ್ತಾಯಿದ್ದೀನಿ ನೀವು ತಮ್ಲೈನಲ್ಲಿ ನೋಡಿರ್ತೀರಲ್ವಾ, ಪಡ್ಡು. ಪಡ್ಡು ಮಾಡೋದು ಈಸಿ, ಬಟ್ ಪಡ್ಡುಗೆ ಚಟ್ನಿ ನೀವು ಯಾವುದೇ ಥರದ ಚಟ್ನಿ ಮಾಡಿದ್ರೂ ಕೂಡ ಪಡ್ಡುಗೆ ಅದು ಸೆಟ್ ಆಗಲಿಲ್ಲ ಅಂತಂದರೆ ಅಥವಾ ಆ ಚಟ್ನಿ ಚೆನ್ನಾಗಿಲ್ಲ ಅಂತಂದರೆ ಆ ಪಡ್ಡು ಎಷ್ಟೇ ಚೆನ್ನಾಗಿ ನೀವು ಪಡ್ಡು ಮಾಡಿದ್ರು ಕೂಡ ಅದು ವ್ಯರ್ಥ ಅಂತಲೇ ನಾನು ಹೇಳ್ತೀನಿ. ಅದಕ್ಕೋಸ್ಕರ ಇವತ್ತು ಒಂದಲ್ಲ ಎರಡು ಥರದ ಚಟ್ನಿನ ನಿಮ್ಗೆ ತೋರಿಸ್ತಾ ಇದ್ದೀನಿ. ತಡ ಮಾಡೋದು ಬೇಡ, ಬನ್ನಿ. ನೋಡಿದ್ದೀನಿ ಅನ್ನೋದನ್ನ ತೋರಿಸ್ಬಿಡ್ತೀನಿ ನಿಮಗೆ. ಫಸ್ಟು ಇಲ್ಲಿ ಪಡ್ಡು ಮಾಡೋದಕ್ಕೆ ಬ್ಯಾಟರ್ ಇದೆ. ದೋ ಇದು ದೋಸೆ ಅಥವಾ ಪಡ್ಡು ಎರಡಕ್ಕೂ ಆಗುತ್ತೆ ಹಿಟ್ಟು. ಇದನ್ನು ಕ್ಯಾರೆಟ್ ತುರ್ಕೊಂಡಿದ್ದೀನಿ, ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನ, ಹಾಗೆ ಒಂದು ಆನಿಯನ್ನ ಈ ರೀತಿ ಕಟ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಹಸಿಮೆಣ್ಸಿನ್ಕಾಯಿ ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂತಂದರೆ ಮನೇಲಿ ಮಕ್ಕಳಿದ್ರೆ ಅದನ್ನ ಸ್ಕಿಪ್ ಸ್ಕಿಪ್ ಮಾಡಿ. ಹಾಗೆಯೇ ಮನೇಲಿ ಚಟ್ನಿ ಮಾಡುವಾಗ ಎರಡು ಥರದ ಪಡ್ಡುಗೆ ಎರಡು ಥರದ ಚಟ್ನಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಥರನೂ ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇದರಲ್ಲಿ ನಾನು ಇಲ್ಲಿ ಕೊಬ್ಬರಿನ ತೊಗೊಂಡಿದ್ದೀನಿ, ಹಸಿ ಕೊಬ್ಬರಿನ ತೊಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಎಸಲಾಗುವಷ್ಟು ಬೆಳ್ಳುಳ್ಳಿ, ಮೂರು ಹಸಿಮೆಣಸಿನ್ಕಾಯಿ, ಹಾಗೆ ಕಡಲೆಪಪ್ಪು, ಹಾಗೆ ಶೇಂಗಾ, ಸ್ವಲ್ಪ ಜೀರಿಗೆ, ಸ್ವಲ್ಪ ಎಳ್ಳು, ಹಾಗೆ ಶುಂಠಿನ ಕೂಡ ತೊಗೊಂಡಿದ್ದೀನಿ. ಇದಿಷ್ಟನ್ನು ನಾವು ಈ ಒಂದು ಚಟ್ನಿ ಮಾಡೋದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್. ಹಾಗೆಯೇ ಇಲ್ಲಿ ನಾನು ಮಾಡ್ತಾ ಇರುವಂಥದ್ದು ಟೊಮೆಟೊ ಚಟ್ನಿಗೆ ನಾನು ತೊಗೊಂಡಿರೋದು ಟೊಮೆಟೊ ಮೂ ಎರಡರಿಂದ ಮೂರು ಟೊಮೆಟೊ ತೊಗೊಂಡಿದ್ದೀನಿ, ಸ್ವಲ್ಪ ಪುದೀನ, ಹಾಗೆ ಎರಡರಿಂದ ಮೂರು ಕೆಂಪು ಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸ್ವಲ್ಪ, ಜೀರಿಗೆ ತೊಗೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ. ಇದಿಷ್ಟು ಕೆಂಪು ಚಟ್ನಿ ಮಾಡೋದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ. ಸೊ ಬನ್ನಿ ಎಲ್ಲನೂ ಒಂದೊಂದು ಒನ್ ಬೈ ಒನ್ ನಾನು ನಿಮಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಕೂಡ ತೋರಿಸ್ಕೊಡ್ತೀನಿ. ಸೊ ಫಸ್ಟು ಈ ಒಂದು ಕೊಬ್ಬರಿ ಚಟ್ನಿ ಏನು ಮಾಡ್ತೀವೋ ಇದನ್ನು ಹುರ್ಕೊಂಡ್ಬಿಡ್ತೀನಿ. ಫಸ್ಟು ಈ ಒಂದು ಚಟ್ನಿ ಮಾಡೋದಕ್ಕೆ ನಾನು ತೊಗೊಂಡಿರುವಂಥ ಐಟಮ್ಸ್ ಇದಾಗಿರುತ್ತೆ. ಹಾಗೆಯೇ ಇವಾಗ ಪ್ಯಾನ್ನ ಮೇಲೆ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತೀನಿ, ಸ್ವಲ್ಪ. ಓಕೆ, ಇಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕಡಲೆ ಬೀಜನ ತೊಗೊತಾ ಇದ್ದೀನಿ, ಏನಕ್ಕಂದರೆ ಇದು ತುಂಬ ಹೊತ್ತು ಬೇಕಾಗುತ್ತೆ ಬೇಯೋದಕ್ಕೆ ಅಂತ. ಇದಕ್ಕೆ ಇವಾಗ ಕಡಲೆಬೇಳೆನೂ ಕೂಡ ಹಾಕೊಂಡ್ಬಿಡ್ತೀನಿ. ಹಾಗೆ ಜೀರಿಗೆ ಸ್ವಲ್ಪ, ಹಾಗೆ ಬಿಳಿ ಎಳ್ಳು ತೊಗೊಂಡಿದ್ನಲ್ಲ ಅದನ್ನು ಹಾಕೊತೀನಿ. ಇದನ್ನೆಲ್ಲ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನಾಲ್ಕರಿಂದ ಐದು ಎಸಲಾಗುವಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಮೂರು ಹಸಿಮೆಣಸಿನ್ಕಾಯಿ. ಇದಿಷ್ಟನ್ನು ಹಾಕ್ಕೊಂಡು ಫಸ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಬೇಕು ಅಂದರೆ ಹುಣಸೆಹಣ್ಣನ್ನ ನೀವು ಹಾಕೋಬೋದು, ಇಲ್ಲ ಅಂತಂದರೆ ಇಲ್ಲ, ಸ್ಕಿಪ್ ಮಾಡ್ಬೋದು. ಸೊ ಸ್ವಲ್ಪ ಹಾಕೊಳ್ತೀನಿ ನಾನು. ಇವಾಗ ಇಂಗ್ರೀಡಿಯೆಂಟ್ಸ್ ತೋರ್ಸೋದ್ರಲ್ಲಿ ಮಿಸ್ ಮಾಡಿದ್ದೆ, ಇವಾಗ ಇದಕ್ಕೇನೆ ಒಂದು ಸ್ವಲ್ಪ ಹಾಕೊಳ್ತೀನಿ. ಇಷ್ಟೇ ಇಷ್ಟು ಹಾಕೊಳ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಆಲ್ರೆಡಿ ನಾನು ಟೊಮೆಟೊ ಚಟ್ನಿನೂ ಮಾಡ್ತಾ ಇದ್ದೀನಿ, ಹಾಗೆಯೇ ಇದು ಕೂಡ ಹುಳಿ ಆದರೆ ಚೆನ್ನಾಗಿರಲ್ಲ ಅಂತ ಹೇಳಿ. ಹಾಗೆ ಇವಾಗ ಪುಟಾಣಿ ಮತ್ತು ಹಸಿ ಶುಂಠಿ ಏನಿದೆಯೋ ಅದನ್ನು ಕೂಡ ಹಾಕೊಂಡ್ಬಿಡ್ತೀನಿ. ಹಾಗೆ ಪುಟಾಣಿ ಕೂಡ ಹಾಕೊಂಡ್ಬಿಡ್ತೀನಿ. ಇವಾಗಲೇ ಆಲ್ರೆಡಿ ಇದು ಹುರಿಗಡಲೆ ಹುರಿದಿರೋದೇ ಇರುತ್ತೆ. ಇದನ್ನು ಆಪ್ಷನಲ್, ಇದನ್ನು ಹುರ್ಕೋಬೇಕು ಅಂತಂದರೆ ಹುರ್ಕೋಬೋದು, ಹುರಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇದರಲ್ಲೇ ಹಾಕಿ ಹುರ್ಕೊತಾ ಇದ್ದೀನಿ ನಾನು. ನೋಡಿ, ಯಾವುದು ಕೂಡ ಅತಿಯಾಗಿ ಹುರಿಬಾರ್ದು. ಈ ಕ ಈ ಕನ್ಸಿಸ್ಟೆನ್ಸಿಲಿ ಈ ರೀತಿ ಇದು ಚೆನ್ನಾಗಿ ಹುರಿದ್ರೆ ಸಾಕು. ನೋಡಿ, ಯಾವುದು ಕೂಡ ಅತಿಯಾಗಿ ಹುರಿದಿಲ್ಲ, ಎಲ್ಲವೂ ಮೀಡಿಯಮ್ ಆಗಿ ಫ್ರೈ ಆಗ್ತಾ ಇದೆ. ಸೊ ಇವಾಗಲೇ ಇದಕ್ಕೇ ಸ್ವಲ್ಪ ತೆಂಗಿನಕಾಯಿ ತೆಂಗಿನಕಾಯಿನ ಕಟ್ ಮಾಡಿದ್ನಲ್ಲ ಅದನ್ನು ಕೂಡ ಇದರಲ್ಲಿ ಹಾಕೊಂಡು ಮಿಕ್ಸ್ ಮಾಡ್ಕೊತೀನಿ. ಸೊ ಹುರಿದಿರುವಂಥ ಈ ಒಂದು ಒಗ್ಗ ಏನು ಹುರ್ಕೊಂಡು ಚಟ್ನಿಗೆ ಅಂತ ಅದನ್ನ ಸಪ್ರೇಟಾಗಿ ಪಕ್ಕದಲ್ಲಿ ತೆಗೆದಿಟ್ಕೊಂಡ್ಬಿಡ್ತೀನಿ. ಸೊ ಇವಾಗ ಇದಕ್ಕೇನೆ ನಾನು ಸೊ ಇದು ತಣ್ಣಗಾದ್ಮೇಲೆ ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಂಡ್ರೆ, ಸ್ವಲ್ಪ ನೀರು ಹಾಕೊಂಡು ರುಬ್ಕೋಬೇಕು. ಸಾಲ್ಟ್ ಸಾಲ್ಟು ಇದಿಷ್ಟನ್ನು ಹಾಕೊಂಡು ರುಬ್ಕೊಂಡ್ರೆ ಕೊಬ್ಬರಿ ಚಟ್ನಿ ಅಥವಾ ಕಾಯಿ ಚಟ್ನಿ ರೆಡಿ ಆಗುತ್ತೆ. ಏನಕ್ಕೆ ಅಂತಂದರೆ ನಾವೀಗ ಏನು ಪಡ್ಡು ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀವೋ ಅದಕ್ಕೇನೆ ಹಾಕೋದಕ್ಕಂತ ಸ್ವಲ್ಪ ಒಗ್ಗರಣೆಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಈ ಒಂದು ಬ್ಯಾಟ್ರಿಗೆ ಹಾಕಿ ಇದನ್ನ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಪಡ್ಡು ಮಾಡೋದಕ್ಕೆ ಪ್ರಿಪ್ರೇಷನ್ ಇದಕ್ಕೆ ಏನು ಟೇಸ್ಟಿಯಾಗಿ ಬರಬೇಕು, ಎಕ್ಸ್ಟ್ರಾ ನೀವು ಮಸಾಲ ಹಾಕ್ಕೊಂಡು ಮಾಡಬೇಕು ಅಂತಂದರೆ ಈ ರೀತಿ ಮಾಡ್ಬೋದು. ಇದಕ್ಕೆ ಸ್ವಲ್ಪ ಇಷ್ಟು ನಾನು ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಕಡಲೆಬೇಳೆನ ಹಾಕ್ಕೊಳ್ತೀನಿ. ಇದಿಷ್ಟು ಕಡಲೆಬೇಳೆನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಇಲ್ಲಿ ಏನು ದೋಸೆ ಬ್ಯಾಟರ್ ಇದೆಯೋ ಅದಕ್ಕೆ ಇದನ್ನು ಮೂರನ್ನು ಕೂಡ ಹಾಕ್ಕೊಂಡ್ಬಿಡ್ತೀನಿ. ಇದಕ್ಕೇ ಸ್ವಲ್ಪ ಸಾಲ್ಟನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ.
ಇವಾಗ ಇದೇ ಬಾಣಲೆಗೆ ನಾನು ಈ ಒಂದು ಟೊಮೆಟೊ ಚಟ್ನಿ ಮಾಡ್ಕೊಬೇಕಲ್ಲ, ಇದನ್ನು ಕೂಡ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲವೂ ಹಾಕಿ ಇದಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಟೊಮೆಟೊ ಚಟ್ನಿ ಕೂಡ ರೆಡಿ ಆಗುತ್ತೆ. ಹಾಗೆ ಟೊಮೆಟೊ ಚಟ್ನಿಗೆ ನಾನು ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಆಗುವಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಎಣ್ಣೆ ಕಾದ ಮೇಲೆ ನೀವು ಈ ಒಂದು ಇಂಗ್ರೀಡಿಯೆಂಟ್ಸ್ ಏನೆಲ್ಲ ತೊಗೊಂಡಿದ್ದೀರೋ, ಟೊಮೆಟೊ, ಹಸ್ ಒಣ ಮೆಣಸಿನ್ಕಾಯಿ, ಪುದೀನ, ಹಾಗೆ ಸ್ವಲ್ಪ ಹುಣಸೆ ಹಣ್ಣು, ಹಾಗೆ ನಾಲ್ಕೈದು ಸಲ ಆಗುವಷ್ಟು ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು. ಹಾಗೆ ಇದರಲ್ಲಿ ನಾನು ಒಂದು ಎರಡರಿಂದ ಮೂರು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಗೆ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ಸೊ ಆಯಿಲ್ ಕಾದಿದೆ, ಇವಾಗ ಇದಕ್ಕೇ ನಾನು ಇದಿಷ್ಟನ್ನು ಹಾಕ್ಕೊಂಡ್ಬಿಡ್ತೀನಿ. ಸೊ ಇವಾಗ ಇದನ್ನ ಆಫ್ ಮಾಡ್ಕೊಂಬಿಡೋಣ. ನೋಡಿ, ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಆಗಿರ್ಬೇಕಿದು. ಸೊ ಸ್ವಲ್ಪ ಸಾಲ್ಟ್ ಹಾಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಡು ಮಿಕ್ಸಿ ಜಾರಲ್ಲಿ ತಣ್ಣಗಾದ್ಮೇಲೆ ರುಬ್ಕೊಂಡ್ರೆ ಈ ಕೂಡ ಈ ಚಟ್ನಿ ಕೂಡ ರೆಡಿ ಆಗೋಗ್ಬಿಡುತ್ತೆ. ಸೊ ಇಲ್ಲಿ ಟೊಮೆಟೊ ಚಟ್ನಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಶೇ ಕೊಬ್ಬರಿ ಚಟ್ನಿಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಪಡ್ಡು ಬ್ಯಾಟರ್ನು ಕೂಡ ರೆಡಿ ಇದೆ. ಇವಾಗ ಡೈರೆಕ್ಟಾಗಿ ಪಡ್ಡು ಮಾಡಿಕೊಂಡ್ರೆ ಆಯಿತು. ಸೊ ಪಡ್ಡುಗೆ ನಾನು ಗ್ಯಾಸ್ ಸ್ಟವ್ನ ಆನ್ ಮಾಡ್ಕೊಂಬಿಡೋಣ. ಮಾಡಿಕೊಂಡು ಇದು ಚಿಕ್ಕದು ಬರ್ನರ್ ಆಗಿರೋದ್ರಿಂದ ತುಂಬ ಹೊತ್ತು ತೊಗೊಳುತ್ತೆ. ಸೊ ಇದು ಬಿಸಿ ಆಗಲಿ ಅಲ್ಲಿವರೆಗೂ ಇದಕ್ಕೇ ಆಯಿಲ್ನ ಹಾಕೊಂಡ್ಬಿಡ್ತೀನಿ. ಇವಾಗ ಪಡ್ಡು ಮಾಡೋಕೆ ಇಟ್ಟಿದ್ದೀನಿ. ಪಡ್ಡು ಬೇಯ್ತಾ ಇರಲಿ, ಅಲ್ಲಿವರೆಗೂ ನಾನು ಆಲ್ರೆಡಿ ಈ ಒಂದು ಎರಡು ಥರದ ಚಟ್ನಿನ ಮಾಡಬೇಕು ಅಂತ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನು ಕೂಡ ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಇದಕ್ಕೆ ಒಗ್ಗರಣೆ ಕೊಟ್ಬಿಡ್ತೀನಿ. ಸೊ ಅಷ್ಟೊತ್ತಿಗೆ ಅದು ಕೂಡ ಬೆಂದು ಬಿಡುತ್ತೆ. ಸೊ
ಸೊ ನೋಡೋದ್ರಲ್ಲ ಎಷ್ಟು ಈಸಿಯಾಗಿ, ಕ್ವಿಕ್ಕಾಗಿ ಹಾಗೆ ಕ್ರಿಸ್ಪಿಯಾಗಿ ಈ ಒಂದು ಪಡ್ಡು ಮತ್ತು ಎರಡು ಥರದ ಚಟ್ನಿನ ಮಾಡಿದ್ದೀನಿ ಅಂತ. ಸೊ ನಿಮಗೂ ಇಷ್ಟ ಆದಲ್ಲಿ ನೀವೇನು ಮಾಡಬೇಕು, ಬೇಗ ಹೋಗಿ ಈ ರೆಸಿಪಿನ ಟ್ರೈ ಮಾಡಬೇಕು. ಹಾಗೆ ನನ್ನ ಚಾನಲ್ನ ನೀವೇನಾದರೂ ಹೊಸಬ್ರಾಗಿದ್ದರೆ ನೋಡ್ತಾ ಇರೋರು ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಲವ್ you all.